ಅಪ್ಪ ಮರೆಯಾದ ಮಾಣಿಕ್ಯ. ಅಪ್ಪ ಅಂದರೆ ನಂಬಿಕೆಯ ಇನ್ನೊಂದು ಹೆಸರು. ಅಪ್ಪ ಅಂದರೆ ಜಗತ್ತು. ಅಪ್ಪ ಅಂದರೆ ದೇವರು. ಅಪ್ಪ ಅಂದರೆ ಕಣ್ಣಿಗೆ ಕಾಣುವ ಶಕ್ತಿ. ಅಪ್ಪ ಅಂದರೆ ಆಕಾಶ. ತನಗೆ ಎಷ್ಟೇ ಕಷ್ಟ ಬಂದರೂ ತನ್ನ ಮಕ್ಕಳಿಗಾಗಿ ಹಗಲಿರುಳು ದುಡಿಯುವ ಜೀವ ಅಪ್ಪ. ಹೆಣ್ಣು ಮಕ್ಕಳಿಗೆ ಅಪ್ಪ ಯಾವತ್ತಿದ್ರೂ ಹೀರೋನೇ. ಅವನು ಕುಡಿಲಿ ಅಥವಾ ದುಡಿದೇ ಇರಲಿ, ಅವರಿಗೆ ಅಪ್ಪ ಅಂದರೆ ಆಕಾಶದಷ್ಟು ಪ್ರೀತಿ. ಆದರೆ ಅದೇ ಮಗಳ ಕಣ್ಣೆದುರಿಗೆ ಅಪ್ಪ ಸಾಯುವ ಸ್ಥಿತಿ ಯಾವ ಶತ್ರುವಿಗೂ ಬರಬಾರ್ದು ಕಣ್ರಿ. ಹಿಡಿಯಷ್ಟಿರುವ ಹೃದಯದಲ್ಲಿ ಹಿಡಿಯಲಾರದಷ್ಟು ಪ್ರೀತಿ ನಿನ್ನ ಮೇಲೆ ಅಪ್ಪ. ತುಟಿಯಂಚಿನ ಸಾವಿರ ಪ್ರಶ್ನೆಗಳಿಗೆ ನಿನ್ನ ಕಣ್ಣಂಚಿನ ಒಂದು ಸನ್ನೆಯೇ ಉತ್ತರವಾಯಿತೆ. ಹಗಲು ರಾತ್ರಿ ನಮಗಾಗಿ ದುಡಿದೆ, ನೀ ನಿನಗಾಗಿ ಏನನ್ನು ಬಯಸಲಿಲ್ಲವೇಕೆ? ಸ್ವಾರ್ಥದ ಜಗತ್ತಿನಲ್ಲಿ ನೀನೇಕೆ ಇಷ್ಟು ನಿಸ್ವಾರ್ಥಿಯಾದೆ? ಎಲ್ಲವೂ ನಾನೇ, ನನ್ನಿಂದಲೇ ಎನ್ನುವ ಜಗತ್ತು ನಿನ್ನನ್ನು ಮರೆತೇ ಹೋಯಿತಪ್ಪ, ನಿನ್ನನ್ನು ಮರೆತೇ ಹೋಯಿತು. ಅಪ್ಪ, I miss you so much. ಅಪ್ಪ, I miss you so much ಅಪ್ಪ.